ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು Soumya. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ನಾನು ಮಕ್ಕಳನ್ನ ಕರ್ಕೊಂಡು ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಒಂದು 2 ದಿನದ ಮಟ್ಟಿಗೆ ಎಲ್ಲಾದರೂ ಟ್ರಿಪ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ಬೆಟ್ಟ ಗುಡ್ಡ ಎಲ್ಲ ಹತ್ತಿರದಲ್ಲೇ ಇರೋ ಹಾಗೆ ಕಾಣಿಸ್ತಾ ಇದೆ. ನಾವು ಹೋಗ್ತಾ ಇದ್ದೀವಿ ತಮಿಳ್ನಾಡು ಸೈಡ್ ಟೂರು. ಅಂದರೆ ನಮ್ಮದು ತಮಿಳ್ನಾಡೇ, ನಾವು ಕರ್ನಾಟಕ ಮತ್ತು ತಮಿಳ್ನಾಡು ಬಾರ್ಡರಲ್ಲಿ ಇರೋದು ನಮ್ಮೂರು. ಅಲ್ಲಿಂದ ಹೋಗ್ತಾ ಇದ್ದೀವಿ.
ಅಂದರೆ ನಮ್ಮ ಊರು ತಮಿಳ್ನಾಡಿಗೆ ಸೇರ್ಕೊಬಿಟ್ಟಿದೆ.
ಸೊ ಜಾಸ್ತಿ ದಿನ ಏನಿಲ್ಲ, ಒಂದು 2 ದಿನ ಮಟ್ಟಿಗೆ ಮಾತ್ರ ನಾವು ಟ್ರಿಪ್ ಹೋಗಿದ್ದು. ಮಕ್ಕಳನ್ನ ಕರ್ಕೊಂಡು ನೋಡಿ ಹೋಗ್ತಾ ಇದ್ದೀವಿ. ಇಲ್ಲಿ ದಿಂಬಂ ಸುತ್ತು ಅಂತಂದರೆ ಇದು ಮಹದೇಶ್ವರ ಬೆಟ್ಟಕ್ಕೆ ಹೋಗಬೇಕಾದ್ರೆ ಸುತ್ತಿರುತ್ತಲ್ಲ ನೋಡಿ, ಅದೇ ಥರ ಇಲ್ಲೂ ಕೂಡ 27 ಸುತ್ತುಗಳು ಇರುತ್ತವೆ ನೋಡಿ. ಮಕ್ಕಳು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ ಟ್ರಿಪ್ನ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಬೆಟ್ಟ. ಸೊ ಅಲ್ಲಿ ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಗ್ರೀನ್ ಥರ ಮೋಡ, ಹಾಗೆಯೇ ಬೆಟ್ಟ ಗುಡ್ಡ ಎಲ್ಲ ಕೂಡ ತುಂಬಾ ಚೆನ್ನಾಗಿತ್ತು. ಮಹದೇಶ್ವರ ಬೆಟ್ಟಕ್ಕೆ ಹೇಗೆ ನಾವು ತಿರುವುಗಳು ಅಂದರೆ ಸುತ್ತುಗಳು ಇರುತ್ತೋ ಅದೇ ಥರ ಈ ದಿಂಬಂ ಸುತ್ತುಗಳು ಕೂಡ ಇರುತ್ತೆ ನೋಡಿ. ರೋಡಂತೂ ತುಂಬಾ ಕಡಿದಾಗಿರುತ್ತೆ. ಇದರಲ್ಲಿ ಜೋಪಾನವಾಗಿ ನಾವು ಟ್ರಾವೆಲ್ನ ಮಾಡಬೇಕಾಗುತ್ತೆ. ಸೊ ಮಹದೇಶ್ವರ ಬೆಟ್ಟಕ್ಕಿಂತ ನಮ್ಮ ದಿಂಬಂ ತಿರುವು ಸ್ವಲ್ಪ ಕಡಿದು ಅಂತಲೇ ಹೇಳಬಹುದು.
ಚಾಮರಾಜನಗರದಿಂದ ಬಂದರೆ ಅಲ್ಲಿ ತಮಿಳ್ನಾಡು ಮತ್ತು ಕರ್ನಾಟಕದ ಗಡಿ ಪ್ರದೇಶಗಳಿರ್ತವೆ, ಅಂದರೆ ಬಾರ್ಡರ್ ಇರುತ್ತೆ. ಅದೇ ಥರ ಕರ್ನಾಟಕ ಬಾರ್ಡರ್ ದಾಟ್ತಿದ್ದಾಗೇ ನಮಗೆ ಅಲ್ಲೊಂದು 2-3 ಹಳ್ಳಿಗಳು ಕೂಡ ಇರುತ್ತೆ ಕರ್ನಾಟಕಕ್ಕೆ ಸೇರಿರೋದು. ಅದಾದಮೇಲೆ ನಮಗೆ ದಿಂಬಂ ತಿರು ಶುರುವಾಗುತ್ತೆ. ಅಂತಂದರೆ ಬಣ್ಣಾರಿಗೆ ಹೋಗೋ ಮಾರ್ಗ ನಮಗೆ ದಾರಿ ಅಲ್ಲಿಂದ ಶುರುವಾಗುತ್ತೆ. ನಾವು ದಿಂಬಂ ತಿರು 27 ಸುತ್ತುಗಳನ್ನ ಸುತ್ಕೊಂಡು ಬಂದರೆ ನಮಗೆ ಇಲ್ಲಿ ಬಣ್ಣಾರಿ ಅಮ್ಮನ ಟೆಂಪಲ್ ಸಿಗುತ್ತೆ. ಒಂದು ಶಕ್ತಿಯುತವಾದ ದೇವರು ಅಂತ ಹೇಳ್ಬೋದು ಬಣ್ಣಾರಿ ಅಮ್ಮನ್ನ. ಸೊ ತುಂಬ ಜನರು ಇಲ್ಲಿಗೆ ಬರ್ತಾರೆ. ತುಂಬಾ ವಿಶೇಷವಾದಂತಹ ಟೆಂಪಲ್ ಅಂತ ಕೂಡ ಹೇಳ್ಬೋದು. ಸೊ ತುಂಬ ರಶ್ ಇತ್ತು, ಅದಕ್ಕೋಸ್ಕರ ನಾವು ಇವತ್ತು ಹೋಗೋಕ್ಕಾಗಲಿಲ್ಲ. ಇನ್ನೊಂದು ದಿನ ಹೋಗೋಣ ಅಂತ ಅಲ್ಲಿಗೆ ನಾವು ಪ್ಲ್ಯಾನ್ ಹಾಕೊಂಡಿದ್ದೀವಲ್ಲ, ಅಲ್ಲಿಗೆ ಹೋಗೋಕೆ ಲೇಟ್ ಆಗುತ್ತೆ ಅಂತ ನಾವು ಅದನ್ನು ಸ್ಕಿಪ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನೀವು ಯಾವಾಗಾದರೂ ಒಂದ್ಸರಿ ದೇವಸ್ಥಾನಕ್ಕೆ ಭೇಟಿ ಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಟೆಂಪಲ್ ಅಂತೂ ಅದ್ಭುತವಾಗಿದೆ. ಬಣ್ಣಾರಿಯಿಂದ ಹೊರಟು ನಾವು ಸತ್ತಿಮಂಗಲಂ ಅನ್ನೋ ಊರಿಗೆ ಹೋಗಬೇಕು. ಬಣ್ಣಾರಿಯಿಂದ ನಾವು ಹೋಗೋ ಪ್ಲೇಸು ಅಂದರೆ ಕೊಡವೇರಿ ಪ್ಲೇಸು 15 ಕಿಲೋಮೀಟರ್ ಆಗುತ್ತೆ. ಸತ್ತಿಯಿಂದ ಒಂದು 7 ಕಿಲೋಮೀಟರ್ ಆಗುತ್ತೆ.
ನಾವು ಹೋಗ್ತಾ ಇರೋ ಪ್ಲೇಸ್ ಅಂತಂದರೆ ಕೊಡವೇರಿ ಅಂತ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಕೊಡವೇರಿ ಪ್ಲೇಸು. ಅಂತಂದರೆ ಇದು ಲೊಕೇಟ್ ಆಗಿದೆ ಅಂದರೆ ಭವಾನಿ ರಿವರು ಇಲ್ಲಿಗೆ ಹರ್ಕೊಂಡು ಬರುತ್ತೆ. ಅಂದರೆ ಭವಾನಿಯಲ್ಲಿರುವಂತಹ ನೀರು ಇಲ್ಲಿ ಹರ್ಕೊ ಬರುತ್ತೆ. ಇದು ಗೋಪಿಚೆಟ್ಟಿಪಾಳ್ಯಂ ತಾಲೂಕು, ಈರೋಡ್ ಡಿಸ್ಟಿಕ್ಕು. ಇದು ಇಂಡಿಯನ್ ಸ್ಟೇಟ್ ಆಫ್ ತಮಿಳ್ನಾಡು ಆಗಿರುತ್ತೆ. ಇಲ್ಲಿ ಟೈಮಿಂಗ್ಸು ನಿಮಗೆ ಅರ್ಲಿ ಮಾರ್ನಿಂಗ್ 8 ಓ ಕ್ಲಾಕಿಂದ ನೈಟ್ 9 ಓ ಕ್ಲಾಕ್ ತನಕ ಇಲ್ಲಿ ಅಲೋ ಇರುತ್ತೆ. ಡ್ಯಾಮ್ ಓಪನ್ ಇರುತ್ತೆ. ಅಲ್ಲಿ ನಾ ಹೇಳಿದ ಟೈಮಿಂಗ್ಸಲ್ಲಿ ಇಲ್ಲಿ ಡ್ಯಾಮ್ ಓಪನ್ ಆಗಿ. ನೋಡಿ, ಇದೇ ನಾನು ಬಂದಿರತಕ್ಕಂಥ, ನಾವು ಟ್ರಿಪ್ ಎಂಜಾಯ್ ಮಾಡೋಕ್ಕೆ ಬಂದಿರತಕ್ಕಂಥ ಕೊಡವೇರಿ ಪ್ಲೇಸು ತುಂಬಾ ಚೆನ್ನಾಗಿದೆ. ನವಂಬರಿಂದ ಫೆಬ್ರವರಿ ತಿಂಗಳವರೆಗೂ ಇಲ್ಲಿ ತುಂಬಾ ವೆದರು ಕೂಲಾಗಿರುತ್ತೆ, ಅಂದರೆ ಪ್ಲೆಸೆಂಟಾಗಿರುತ್ತೆ ವಾತಾವರಣ. ಸೊ ಬಂದು ಒಂದ್ಸರಿ ನೀವು ಕೂಡ ಇಲ್ಲಿ ಎಂಜಾಯ್ ಮಾಡಿ ಕೊಡವೇರಿ ಡ್ಯಾಮ್ ಅಂತ. ಸೊ ಅದನ್ನೆಲ್ಲ ನಾವು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಇವಾಗ ನೋಡಿ ಹೊರಟಿದ್ದೀವಿ. ಮತ್ತೆ ನೋಡಿ, ದಾರೀಲಿ ಹೋಗ್ಬೇಕಾದ್ರೆ ಮಕ್ಕಳು ಸ್ನ್ಯಾಕ್ಸ್ ಎಲ್ಲ ತೊಗೊಂಡಿದ್ದಾರೆ, ನೆಲ್ಲಿಕಾಯಿ ಹಾಗೆಯೇ ಪೊಟ್ಯಾಟೊ ಫ್ರೈ ಅಂತೆ ಇದು. ಸೊ ಅದನ್ನು ಕೂಡ ತೊಗೊಂಡಿದ್ದಾರೆ. ನೋಡಿ ಯಾವ ಥರ ಮಾಡಿದ್ದಾರೆ ಅಂತ. ಸೊ ಅದನ್ನು ಕೂಡ ಎಂಜಾಯ್ ಮಾಡಿಕೊಂಡು ಪಾಪ್ಕಾರ್ನ್ ಎಲ್ಲ ತಿಂದ್ಕೊಂಡು ಈಗ ಮತ್ತೆ ಹೊರಟಿದ್ದೀವಿ. ನಾವು ಹೋಗ್ತಾ ಇರೋದು ಪಾಂಡಿಚೇರಿಗೆ. ಸೊ ಹೋಗ್ಬೇಕಾದ್ರೆ ದಾರಿಯಲ್ಲಿ ಈ ಒಂದು ಕೊಡವೇರಿ ಡ್ಯಾಮ್ ಇದೆ ಅಲ್ವಾ, ಸೊ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೋಗೋಣ ಅಂತ ನಾವು ಅಲ್ಲಿಗೆ ಹೋಗಿದ್ವಿ. ಅಲ್ಲೇ ಒಂದು 3-4 ಗಂಟೆಗಳ ಕಾಲ ಅಲ್ಲಿ ನಾವು ಟೈಮ್ನ ಸ್ಪೆಂಡ್ ಮಾಡಿದ್ವಿ, ಚೆನ್ನಾಗಿ ಆಟ ಆಡ್ಕೊಂಡು ಬಂದ್ವಿ. ನೋಡಿ, ಇವಾಗ ನೆಕ್ಸ್ಟು ಸ್ವಲ್ಪ ದಾರೀಲಿ ಹೋಗ್ಬೇಕಾದ್ರೇ ಸ್ವಲ್ಪ ಮಕ್ಕಳಿಗೆ ಹಸಿವು ಕೂಡ ಆಗಿತ್ತು. ಅದಕ್ಕೋಸ್ಕರ ಇಲ್ಲಿಗೆ ಬಂದ್ವಿ ಹೋಟೆಲ್ಗೆ. ನೋಡಿ, ಇದು ಕ್ಯಾಬೇಜ್ ಚಿತ್ರಾನ್ನ ಅಂತಲೂ ಕೂಡ ಹೇಳ್ಬೋದು. ಅದನ್ನು ತೊಗೊಂಡಿದ್ದಾರೆ ನೋಡಿ ಮಕ್ಕಳು. ಸೊ ಅದನ್ನು ಕೂಡ ಸ್ವಲ್ಪ ತಿಂದ್ಕೊಂಡು ಇವಾಗ ನಾವು ಹೊರಡಬೇಕು ಮತ್ತೆ ಪಾಂಡಿಚೇರಿಗೆ. ನೋಡಿ, ಸುತ್ತಮುತ್ತ ಈ ಹೋಟ್ಲು ತುಂಬಾ ಚೆನ್ನಾಗಿದೆ. ಹೋಟೆಲ್ ಕೂಡ ಹಾಗೇನೆ ಸ್ನ್ಯಾಕ್ಸ್ ಎಲ್ಲ ಐಟಮ್ಗಳು ಕೂಡ ಇಲ್ಲಿ ಸಿಗ್ತವೆ. ಅಂತಂದರೆ ಎಲೆಕೋಸು ಹಾಗೆಯೇ ಹೂಕೋಸಿಂದ ಇಲ್ಲಿ ರೆಸಿಪಿಗಳನ್ನ ಹೆಚ್ಚು ಹೆಚ್ಚು ಮಾಡ್ತಾ ಇರ್ತಾರೆ. ಹೋಟೆಲ್ ಹೆಸರು ನೋಡಿ ಬ್ಲ್ಯಾಕ್ ಟೀ ಅಂತ. ಸೊ ಕೆಫೆ ಅನ್ಕೋತೀನಿ. ಸೊ ಇಲ್ಲಿಗೆ ಬಂದಿದ್ವಿ ನಾವು. ನೋಡಿ, ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಮತ್ತೆ ಹೊರಟ್ವಿ. ಪಾಂಡಿಚೇರಿಗೆ ಹೋಗಬೇಕು. ಅಲ್ಲಿ ಪಾಂಡಿಚೇರಿಯಲ್ಲಿ ಮೇಯ್ನಾಗಿ ನಮಗೆ ಬೀಚ್ಗೆ ಹೋಗಬೇಕು. ಸೊ ಮಕ್ಕಳನ್ನ ಆಟ ಆಡೋದಕ್ಕೋಸ್ಕರ ಅಲ್ಲಿ ಹೋಗಬೇಕು, ಅದಕ್ಕೋಸ್ಕರ ಹೋಗ್ತಾಯಿದ್ದೀವಿ. ಹಾಗೆಯೇ ಕೊಡವೇರಿ ಡ್ಯಾಮ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವೇನಾದರೂ ಹೋಗಬೇಕು ಅಂತಂದರೆ ಅಲ್ಲಿ ತುಂಬಾ ಎಂಜಾಯ್ ಮಾಡ್ಬೋದು ಹೋಗಿ.
ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಅಲ್ಲಿ ನೀರಲ್ಲಿ ಆಟನ ಆಡ್ಬೋದು. ತುಂಬಾ ಚೆನ್ನಾಗಿದೆ kodaveri dam. ನೀವೇನಾದರೂ ಒನ್ ಡೇ ಟ್ರಿಪ್ ಏನಾದರೂ ಪ್ಲ್ಯಾನ್ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಒಂದು ದಿನಕ್ಕೆ ನಾವು ಪ್ಲ್ಯಾನ್ ಏನಾದರೂ ಮಾಡಿದ್ರೆ ಹೋಗಿದ್ದು ಬರ್ಬೋದು. ತುಂಬಾ ಚೆನ್ನಾಗಿದೆ. ಅಲ್ಲಿ ಟಿಕೆಟ್ ಕೂಡ ಇರುತ್ತೆ, ಅಂದರೆ ಜಾಸ್ತಿ ಏನಿಲ್ಲ, ಕಡಿಮೆ ದರದಲ್ಲಿ ಟಿಕೆಟ್ ಕೂಡ ಸಿಗುತ್ತೆ. ಮಕ್ಕಳನ್ನ ಕರ್ಕೊಂಡು ಈ ಸಮ್ಮರ್ ಹಾಲಿಡೇಸಲ್ಲಿ ಅಲ್ಲಿಗೆ ಹೋಗಿ ಚೆನ್ನಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಸೊ ಅದು ಅದೇ ಹೇಳ್ದ ಹಾಗೆ ಬಣ್ಣಾರಿಯಿಂದ 15 ಕಿಲೋಮೀಟ್ರ್ ದೂರದಲ್ಲಿದೆ. ಹಾಗೆಯೇ ಸತ್ತಿಯಿಂದ ಒಂದು 7 ಕಿಲೋಮೀಟ್ರ್ ದೂರದಲ್ಲಿದೆ. ತುಂಬಾ ಚೆನ್ನಾಗಿದೆ. ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ kodaveri dam ಅಂತ. ಸೊ ಒಂದು ಒಳ್ಳೆಯ ಒಂದು ಸ್ಥಳ ಅಂತಲೇ ಹೇಳಬಹುದು. ಈ ಬೇಸಿಗೆ ಕಾಲದಲ್ಲಂತೂ ಅಲ್ಲಿಗೆ ಹೋದರೆ ಒಂದು ಒಳ್ಳೆ ಸ್ಥಳ ಅಂತ ಹೇಳ್ಬೋದು ಈ ಬೇಸಿಗೆ ಕಾಲಕ್ಕೆ. ಅದು ಅಂದರೆ ನೀರಿರುತ್ತೆ ಅಲ್ವಾ, ಚೆನ್ನಾಗಿ ಆಟ ಆಡ್ಬೋದು ನೀರಲ್ಲಿ. ತಮಿಳ್ನಾಡಲ್ಲಂತೂ ತುಂಬ ಸೆಕೆ ಇರೋದ್ರಿಂದ ಆಲ್ಮೋಸ್ಟ್ ಜನ ಎಲ್ಲ ಈ ಥರ ವಾಟರ್ ಫಾಲ್ಸು ಹಾಗೆಯೇ ಬೀಚು ಈ ಥರ ನೀರಿರುವಂಥ ಸ್ಥಳಗಳನ್ನು ಆಯ್ಕೆ ಮಾಡ್ಕೋತಾರೆ. ಯಾಕಂದರೆ ತುಂಬ ಬಿಸಿಲಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಮಕ್ಕಳನ್ನ ಆಟ ಆಡಿಸ್ಕೊಂಡು ಅವರು ಕೂಡ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದಲ್ವ. ಅದಕ್ಕೋಸ್ಕರ ಈ ಬೇಸಿಗೆ ಕಾಲದಲ್ಲಂತೂ ಒಂದು ಪರ್ಫೆಕ್ಟ್ ಸ್ಥಳ ಅಂತಲೇ ಹೇಳ್ಬೋದು ಕೊಡವೇರಿನ. ನಾನು ಹೋಗಿರಲಿಲ್ಲ, ಫಸ್ಟ್ ಟೈಮ್ ಅಲ್ಲಿಗೆ ಹೋಗಿದ್ದಿದ್ದು. ಸೊ ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತ ಹೇಳ್ತೀನಿ. ನೀವೇನಾದರೂ ಬೇಕು ಅಂತಂದರೆ ಹೋಗಿ ಒಂದು ದಿನಕ್ಕೆ ಎಂಜಾಯ್ ಮಾಡ್ಕೊಂಡು ಕೂಡ ವಾಪಸ್ ಬರ್ಬೋದು. ಸೊ ಅದರಿಂದ ಈ ಒಂದು ಸಮ್ಮರ್ ಡೇಸ್ಗೆ ಅದು ಒಂದು ಸೂಕ್ತವಾದ ಸ್ಥಳ. ನೋಡಿ, ನಾವು ಅಲ್ಲೆಲ್ಲ ಒಂದು 3ರಿಂದ 4 ಗಂಟೆಗಳ ಕಾಲ ಅಲ್ಲಿ ಚೆನ್ನಾಗಿ ಆಟನ ಆಡಿಕೊಂಡು ಇವಾಗ ಮುಂದೆ ಹೋಗ್ತಾ ಇದ್ದೀವಿ. ಅಂದರೆ ಪಾಂಡಿಚೇರಿಗೆ ಹೋಗೋ ಪ್ಲ್ಯಾನ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ, ದಾರೀಲಿ ಹೋಗ್ಬೇಕಾದ್ರೆ ಬೆಟ್ಟ ಯಾವ ಥರ ಕಾಣಿಸ್ತಾ ಇತ್ತು ಅಂದರೆ ಹತ್ತಿರದಲ್ಲೇ ಇರೋ ಹಾಗೆ ಕಾಣಿಸ್ತಾ ಇತ್ತು. ಅದಕ್ಕೆ ನಾನು ಅದನ್ನು ವೀಡಿಯೋ ಮಾಡಿಕೊಂಡೆ. ಅಂದರೆ ಪಾಂಡಿಚೇರಿಗೆ ಹೋಗಬೇಕು ಅಂದರೆ ನಾವು ಹೋಗುವಾಗಲೇ ಸ್ವಲ್ಪ ಹೊತ್ತು ನೀರಲ್ಲಿ ಜಾಸ್ತಿ ಆಟ ಆಡೋಕ್ಕೆ ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡಿಬಿಟ್ವಿ ಅಲ್ವಾ, ಅದರಿಂದ ಸ್ವಲ್ಪ ಲೇಟೇ ಆಗೋಯಿತು. ಸೊ ಪಾಂಡಿಚೇರಿಗೆ ಹೋಗ್ಬೇಕಲ್ವ, ಹೋಗ್ತಾ ಇದ್ದೀವಿ ಅಂತಂದರೆ ಇವತ್ತು ಪಾಂಡಿಚೇರಿನ ರೀಚ್ ಆಗೋಕ್ಕಾಗದೇ ಇದ್ದರೂ ಕೂಡ ನಾವು ನಾಳೆ ಬೆಳಿಗ್ಗೆ ಅಲ್ಲಿಗೆ ಹೋಗೋ ಪ್ಲ್ಯಾನ್ ಇದೆ. ಇವತ್ತು ಎಲ್ಲಾದರೂ ಪಕ್ಕದ ಅಂದರೆ ಪಾಂಡಿಚೇರಿ ಹಿಂದ್ಗಡೆನೇ ಯಾವುದಾದ್ರೂ ಊರಲ್ಲಿ ಸ್ಟೇ ಮಾಡೋಣ ಅಂದ್ಕೊಂಡಿದ್ದೀವಿ, ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನೋಡಿ, ದಾರೀಲಿ ಹೋಗ್ಬೇಕಾದ್ರೆ ಟೈಮ್ ಆಗಿಬಿಟ್ಟಿತ್ತು, ಇನ್ನೇನು 6:30 7 ಗಂಟೆ ಹತ್ತತ್ರ ಆಗಿಬಿಟ್ಟಿತ್ತು. ಸೊ ಎಲ್ಲ ಕಡೆ ಲೈಟಿಂಗ್ಸ್ ಕೂಡ ನೋಡಿ, ಎಲ್ಲ ಕಡೆ ಲೈಟಿಂಗ್ಸ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಟೋಲ್ ಗೇಟ್ಗೂ ಕೂಡ ಬಂದ್ವಿ ನಾವು. ನಾವು ಹೋಗಬೇಕಾದ್ರೆ ಪಾಂಡಿಚೇರಿಗೆ 4ರಿಂದ 5 ಟೋಲ್ ಗೇಟ್ಗಳು ಸಿಕ್ತು ಫ್ರೆಂಡ್ಸ್ ನನಗೆ. ಅಂತಂದರೆ ನಾವು ಹೋಗ್ಬೇಕಾದ್ರೆ ಇ ಪಾಸ್ ಕೂಡ ಮಾಡಿಸಿರ್ಲಿಲ್ಲ ನಮ್ಮ ಕಾರ್ಗೆ. ಏನೋ ಇ ಪಾಸ್ ಅಂತ ಮಾಡಿಸ್ಬೇಕಂತೆ, ಅದ್ರ ಬಗ್ಗೆ ನಂಗೆ ಜಾಸ್ತಿ ಗೊತ್ತಿಲ್ಲ. ಅಂತಂದರೆ ಅದು ಮಾಡಿಸ್ದೇ ಇದ್ದರೆ ನಾವು ಟೋಲ್ ಗೇಟಲ್ಲಿ 150 150, ಒಂದು ಟೋಲ್ ಗೇಟಲ್ಲಿ 150 ಕೊಡಲೇಬೇಕು, ಕೊಟ್ಬಿಟ್ಟು ಮುಂದೆ ಹೋಗಬೇಕು, ಆ ಥರ ಇರುತ್ತೆ. ಸೊ ನಾವು ಹೋಗುವಾಗ ಸುಮಾರು ದುಡ್ಡು ವೇಸ್ಟೇ ಆಗೋಯ್ತು. ಒಂದು ಐದಾರು ಟೋಲ್ಗಳಿತ್ತು ಅಂತಂದರೆ ಐದಾರು ಟೋಲ್ ಗೇಟ್ಗಳಿದ್ವು ಅಲ್ವಾ, ಅಲ್ಲಿಗೆಲ್ಲ 150ನ ಕೊಟ್ಟು ಕೊಟ್ಟು ಮುಂದೆ ಸಾಗೋ ಥರ ಇತ್ತು. ಆದರೆ ಬರಬೇಕಾದ್ರೆ ನಾವು ಐಡಿಯಾನ ಉಪಯೋಗಿಸಿ ಅಂತಂದರೆ ಸ್ವಲ್ಪ ಪ್ಲ್ಯಾನ್ ಮಾಡಿಕೊಂಡು ಇ ಪಾಸ್ನ ಮಾಡಿಸ್ಕೊಬಿಟ್ವಿ. ಅಂದರೆ ಇ ಪಾಸ್ನ ಮಾಡಿಸ್ಕೊಂಡ್ರೆ 150ಲಿ ಅರ್ಧ ಅರ್ಧ ಇರುತ್ತೆ, ಒಂದು 60 ರೂಪಾಯಿ ಹಂಗಿರುತ್ತೆ. ಈಗ 150 ರೂಪಾಯಿ ಕೊಡಬೇಕು ಅಂತಂದರೆ ನಾವು ಒಂದು 60 ರೂಪಾಯಿನ ಕೊಟ್ಟು ನಾವು ಮುಂದೆ ಬರ್ಬೋದು, ಆ ಥರ ಇರುತ್ತೆ ಅಂತೆ. ಇ ಪಾಸ್ ಅಂತ ಹೇಳ್ತೀವಿ ಅದಕ್ಕೆ. ಅದನ್ನು ಮಾಡಿಸ್ಕೊಂಡ್ವಿ ಬರಬೇಕಾದ್ರೆ. ಆದರೆ ಹೋಗ್ಬೇಕಾದ್ರೆ ಮಾಡಿಸ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ನಮ್ಗೆ ಅಷ್ಟು ಗೊತ್ತಾಗಲಿಲ್ಲ ಅದು. ನೋಡಿ ಇವಾಗ ಸ್ವಲ್ಪ ಟೀ ಕಾಫಿ ಕುಡಿಯೋಣ ಅಂತ ಇಲ್ಲಿ ಕಾರನ್ನು ನಿಲ್ಲಿಸಿದ್ವಿ, ಮ್ಯಾಂಗೋ ಸಿಟಿ ಅಂತ ಇಲ್ಲಿ. ಸೊ ಇಲ್ಲಿ ನೋಡಿ ಹೈವೇ ರೋಡ್ ಕೂಡ ಇದೆ. ಹಾಗೆಯೇ ಕಾರ್ನ ಕೂಡ ಸೈಡ್ಗೆ ಹಾಕ್ಕೊಂಡು ಟೀ ಕಾಫಿ ಕುಡಿಯೋದಕ್ಕೆ ಮಕ್ಕಳಿಗೆ ಏನಾದರೂ ಸ್ವಲ್ಪ ತಿನ್ಸೋಣ, ಏನಾದರೂ ಹೊಟ್ಟೆ ಹಸುವಾಗಿರುತ್ತೆ ಅವ್ರಿಗೂ ಅಂತ ಕೂಡ ಇಲ್ಲಿ ನಿಲ್ಲಿಸಿದ್ವಿ. ಹಾಗೆಯೇ ಕಾಫಿ ಟೀ ಎಲ್ಲ ಕುಡಿದು ನೋಡಿ ನಾನಿಲ್ಲಿ ಕಾಫಿ ತಗೊಂಡಿದ್ದೀನಿ, ತುಂಬಾ ಚೆನ್ನಾಗಿತ್ತು ಕಾಫಿ. ಹಾಗೆಯೇ ನಿತಿನ್ ಕೂಡ ಟೀ ಬೇಕು ನನಗೆ ಅಂತ ಕೇಳಿದರು. ಅವ್ರಿಗೆ ಟೀ ಅಂದರೆ ಇಷ್ಟ, ಸ್ವಲ್ಪ ಟೀನ ಕೂಡ ಕೊಡಿಸಿದ್ವಿ ಅವ್ರಿಗೆ. ಹಾಗೆಯೇ ಮಿತು ಅವರು ಏನೋ ಸ್ನ್ಯಾಕ್ಸ್ ತಗೊಂಡಿದ್ರು, ಅದನ್ನು ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಅವರು ಕೂಡ ಏನೋ ಸ್ನ್ಯಾಕ್ಸ್ ತೊಗೊಂಡು ತಿಂತಾಯಿದ್ರು ಆ ಕಡೆ. ಹಾಗೆಯೇ ನಾನು ಸ್ವಲ್ಪ ಒಂದು ಕಾಫಿ ಮಾತ್ರ ಕುಡಿದೆ ಅಷ್ಟೇ, ಏನು ಬೇಡ ಅಂತ ಅನ್ನಿಸ್ತಿತ್ತು ನನಗೆ, ಅದಕ್ಕೋಸ್ಕರ ಸ್ವಲ್ಪ ಕಾಫಿನ ತೊಗೊಂಡು ಕುಡಿದೆ, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಹಸ್ಬೆಂಡ್ ಕೂಡ ಟೀ ಎಲ್ಲ ಕುಡಿತಿದ್ದಾರೆ. ನೋಡಿ ಇವರು ಮಸಾಲೆ ಪುರಿ ತಗೊಂಡಿದ್ದಾರೆ ಮಿಥುನ್ ಅವರು. ಸೊ ಮಸಾಲೆ ಪುರಿ ಇಷ್ಟ ನನಗೆ ಅಂತ ಹೇಳಿ ತಗೊಂಡಿದ್ದಾರೆ. ಸೊ ಅದನ್ನೆಲ್ಲ ಅದೆಲ್ಲ ಕೂಡ ತಿಂದ್ಕೊಂಡು ನಾವು ಇವಾಗ ಮತ್ತೆ ಜರ್ನಿನ ಶುರು ಮಾಡಿದ್ದೀವಿ. ನೋಡಿ ಮತ್ತೆ ಹೋಗ್ತಾ ಇದ್ದೀವಿ. ಸೊ ಆಗಲೇ ಟೈಮ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್, 9 ಗಂಟೆ 9:30 ಹತ್ತತ್ರ ಆಗಿಬಿಟ್ಟಿತ್ತು ಟೈಮ್ ಕೂಡ. ಸೊ ನಮಗೆ ಸ್ವಲ್ಪ ಮಲ್ಕೊಂಡ್ರೆ ಸಾಕು, ಎಲ್ಲಾದರೂ ರೆಸ್ಟ್ ಮಾಡಿದ್ರೆ ಸಾಕು ಅಂತ ಅನ್ನಿಸ್ತಾ ಇತ್ತು. ಸೊ ಹೋಗ್ತಾ ಇದ್ದೀವಿ. ಅಂದರೆ ಇವತ್ತು ಪಾಂಡಿಚೇರಿ ರೀಚ್ ಆಗೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾವು ಎಲ್ಲಾದರೂ ಸ್ಟೇ ಮಾಡೋಣ ಅಂತ ನೋಡಿ ಒಂದು ಹೋಟೆಲ್ನ ಕೂಡ ಬುಕ್ ಮಾಡಿ ರೂಮ್ಸ್ನ ಕೂಡ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ಒಂದು ರೂಮ್ನ ಬುಕ್ ಮಾಡಿಕೊಂಡು ಮಕ್ಕಳಿಗೆಲ್ಲ ತುಂಬಾ ಟಯರ್ಡ್ ಆಗುತ್ತೆ, ಹಾಗೆಯೇ ನಮಗೂ ಕೂಡ ಟಯರ್ಡ್ ಆಗುತ್ತೆ ಅಂತ ಹೇಳಿ ರೂಮ್ನ ಬುಕ್ ಮಾಡಿಕೊಂಡು ಅಲ್ಲಿ ಸ್ಟೇ ಮಾಡಿದ್ವಿ. ರೂಮ್ ಅಂತೂ ತುಂಬಾ ಚೆನ್ನಾಗಿತ್ತು, ಸ್ಪೇಸಿಯಸ್ಸಾಗಿ ಕೂಡ ಇತ್ತು ರೂಮು, ತುಂಬಾ ದೊಡ್ಡದು ಕೂಡ ಇತ್ತು. ಹಾಗೆಯೇ TV ಎಲ್ಲ ಇತ್ತು. ಹಾಗೆಯೇ ಸೊ ಈ ವಿಡಿಯೋ ನಾನು ಬೆಳಿಗ್ಗೆ ಮಾಡಿದ್ದು, ಅಂದರೆ ನೈಟು ತುಂಬಾ ಟಯರ್ಡ್ ಆಗಿಬಿಟ್ಟಿದಲ್ವ, ಅದರಿಂದ ಬಂದು ಮಲಗಿದ್ದು ವೀಡಿಯೋ ಏನೂ ಮಾಡ್ಕೊಳ್ಳಿಲ್ಲ. ಸೊ ಬೆಳಿಗ್ಗೆ ಎಲ್ಲ ರೆಡಿಯಾಗಿ ಹೋಗಬೇಕಾದ್ರೆ ವೀಡಿಯೋನ ಮಾಡಿಕೊಂಡೆ.
ಸೊ ಮಕ್ಕಳೆಲ್ಲ ಸ್ನಾನ ಮಾಡಿಕೊಂಡು ಕೂಡ ರೆಡಿಯಾದರು. ನಾವು ಎಲ್ಲ ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ಹಾಗೇ ರೆಡಿ ಕೂಡ ಆಗಿ ಇವಾಗ ನೋಡಿ ಹೋಗ್ತಾ ಇದ್ದೀವಿ. ಸೊ ಇವತ್ತು ಮಾರ್ನಿಂಗ್ ಬೆಳಿಗ್ಗೆ ಪಾಂಡಿಚೇರಿಗೆ ಹೋಗೋದಿದೆ ಪ್ಲ್ಯಾನು. ಸೊ ಅದಕ್ಕೋಸ್ಕರ ನೈಟೆಲ್ಲ ಸ್ಟೇ ಮಾಡಿ ಇವಾಗ ರೂಮಿಂದ ಎಲ್ಲ ಲಗೇಜ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಮತ್ತೆ ರೆಡಿಯಾಗಿ ಇವಾಗ ಹೋಗ್ತಾ ಇದ್ದೀವಿ. ನೋಡಿ, ಇದೇ ನಾವು ಹಾಲ್ಟ್ ಆಗಿದ್ದಂತಹ room, Anand lodge and rooms ಅಂತ ಹೇಳಿ. ಸೊ ಇಲ್ಲಿ ಹಾಲ್ಟ್ ಆಗಿದ್ವಿ. ರೂಮು ತುಂಬಾ ಕ್ಲೀನಾಗಿ ಕೂಡ ಇತ್ತು, ತುಂಬಾ ದೊಡ್ಡದಾಗಿ ಕೂಡ ಇತ್ತು. ಸೊ ತುಂಬ ಇಷ್ಟ ಆಯಿತು. ಸೊ ಅಲ್ಲಿಂದ ಮತ್ತೆ ಇವಾಗ ಹೊರಟಿದ್ದೀವಿ. ಇವಾಗ ಪಾಂಡಿಚೇರಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಾವು ತಂಗಿದಂಥ ಸ್ಥಳದಿಂದ ಒಂದು 100 ಕಿಲೋಮೀಟ್ರ್ ದೂರದಲ್ಲಿ ಪಾಂಡಿಚೇರಿ ಇದೆ ಅಂತ ಹೇಳ್ತಿದ್ರು ಹಸ್ಬೆಂಡು, ನನಗೆ ಗೊತ್ತಿಲ್ಲ. ಸೊ ಇನ್ನೊಂದು 100 ಕಿಲೋಮೀಟರ್ ನಾವು ಟ್ರಾವೆಲ್ ಮಾಡಿದ್ರೆ ನಮಗೆ ಪಾಂಡಿಚೇರಿ ಹತ್ರ ಹೋಗಿ ನಾವು ರೀಚ್ ಆಗಬಹುದು. ಸೊ ಹೀಗೇ ಟ್ರಾವೆಲ್ ಮಾಡ್ತಾ ಇರ್ತೀನಿ, ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. Thank you so much.